Yes, hi, hello friends, ನಮಸ್ಕಾರ ಎಲ್ಲರಿಗೂ. Welcome back to channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ನಾನು ಶಾರ್ಟ್ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, day and night cream stocks bulk ಕ್ವಾಂಟಿಟಿನಲ್ಲಿ available ಇದೆ. ಯಾರಿಗಾದ್ರೂ ಬೇಕಂದರೆ ಬುಕ್ ಮಾಡ್ಕೋಬೋದು. ಸೊ ಹಾಗೆ ಇದ್ರ ಬಗ್ಗೆ ಡೀಟೇಲ್ಸ್ ಕೂಡ ಹೇಳ್ತಾ ಇದ್ದೀನಿ. ಸೊ ಶಾಪಲ್ಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮಗೆ ಸ್ಟಾಕ್ ಬಂದಮೇಲೆ ಒಂದ್ಸರಿ ಕೌಂಟ್ ಮಾಡ್ಕೋಬೇಕಲ್ಲ, ಸೊ ಅದಕ್ಕೆ ಎಲ್ಲನೂ ಈ ಥರ ಇಟ್ಬಿಟ್ಟು ಕೌಂಟ್ ಮಾಡಿದ್ವಿ. ಸೊ ಇದು ಬಂದು ಡೇ ಕ್ರೀಮು, ಇದು ಬಂದು ನೈಟ್, ಸಾರಿ, ಇದು ಬಂದು ನೈಟ್ ಕ್ರೀಮು. ಸೊ ಒಂದೊಂದ್ಸರಿ ಸ್ಟಿಕ್ಕರ್ಸ್ ಬೇರೆ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಕ್ರೀಮ್ ಎಲ್ಲ ಒಂದೇ ಥರ ಇರುತ್ತೆ. ಸೊ ಇವಾಗ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ಸ್ಟಾಕ್ಸ್ ಇಲ್ಲ ಅಂತ ಹೇಳಿ ಕ್ರೀಮ್ಸ್ ಆರ್ಡರ್ ತುಂಬ ಜನದ್ದು ರಿಜೆಕ್ಟ್ ಮಾಡಿದ್ದೆ. Because stock ಬಂದಮೇಲೆ ಕಳಿಸ್ಬೇಕು ಅಂತ ಹೇಳಿ. ಯಾಕಂದರೆ ಪ್ರೀ ಬುಕ್ಕಿಂಗ್ ತಗೊಳ್ಳೋದು, ಸ್ಟಾಕ್ ಯಾವಾಗ ಬರುತ್ತೆ ಅಂತ ಗೊತ್ತಿರಲ್ಲ, ಆಮೇಲೆ ಅವ್ರು ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾರೆ. ಸೊ ಈ ಎಲ್ಲ ಕಾರಣಗಳಿಂದ ನಾನು ಸ್ಟಾಕ್ ಇಲ್ಲ ಅಂತ ಹೇಳಿನೇ ಆರ್ಡರ್ಸ್ನ ನಾನು ರಿಜೆಕ್ಟ್ ಮಾಡಿದ್ದೆ. ಸೊ ಇವಾಗ ಇವಾಗ ಜಸ್ಟ್ ಒಂದು ಹಾಫ್ ಆನ್ ಅವರ್ ಆಯ್ತಾನೆ ತಂದು, ಹ್ಞೂ ಇವಾಗಷ್ಟೇ ಸ್ಟಾಕ್ ಬಂದಿದೆ.
ಹ್ಞೂ, ಆಯ್ತು.
ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ನೈಟ್ ಕ್ರೀಮ್ ಬಂದು ಈ ಥರ ಇರುತ್ತೆ, ಕೇಸರ್ ಅಂಡ್ ಹಲ್ದಿ ಮಿಕ್ಸ್ ಇರುತ್ತೆ ನೈಟ್ ಕ್ರೀಮ್ ಇದು. ಸೊ ಇದನ್ನು ನೈಟ್ ಟೈಮ್ ಆ್ಯಸ್ ಯೂಶುವಲ್ ಹೇಳ್ದಂಗೆ ಅಪ್ಲೈ ಮಾಡೋದು. ಡೇ ಕ್ರೀಮ್ ಬಂದು ಸೊ ಈ ಥರ ಇರುತ್ತೆ, ಓಕೆನಾ. ಇದು ಬೋತ್ ಸನ್ಸ್ಕ್ರೀನ್ ಹಾಗೆ ಮಾಯಿಶ್ಚರೈಸರ್ ಆಗು ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟಿ ಅಂದರೆ ಜಾಸ್ತಿ ಪ್ರಮಾಣದ ಎಸ್ ಪಿ ಎಫ್ ಕೂಡ ಇದರಲ್ಲಿ ಇರುತ್ತೆ. ಸೊ ಇದನ್ನ ನಾವು ವೇರ್ ಮಾಡೋದ್ರಿಂದ ಏನಪ್ಪ ಲಾಭ ಅಂತ ಕೇಳೋದಾದ್ರೆ, ಸೊ ಎವ್ರಿ ಡೇ ಅಂದರೆ ನೀವು ಯೂಶಲಿ ಏನಾದರೂ ಬೇರೆ ಕ್ರೀಮ್ ಅಪ್ಲೈ ಮಾಡ್ತಾ ಇರ್ತೀರ ಅಂದರೆ every time day day time ಈ ಕ್ರೀಮ್ ಅಪ್ಲೈ ಮಾಡ್ಕೋಬೇಕು, ರಾತ್ರಿ ಮಲ್ಗಕ್ಕೆ ಮುಂಚೆ ಈ ಕ್ರೀಮ್ ಅಪ್ಲೈ ಮಾಡ್ಕೋಬೇಕು. ಸೊ ಇದು ನೀವು ಜಸ್ಟ್ ಇದು ಒಂದು ಕ್ರೀಮ್ ಅಪ್ಲೈ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ಥರದ ಸ್ಕಿನ್ ಪ್ರೊಟೆಕ್ಷನ್ ಇದರಲ್ಲಿ ಇರುತ್ತೆ. ಜೊತೆಗೆ ಫೇರ್ ಇನ್ ಇನ್ಸ್ಟಂಟ್ ಫೇರ್ನೆಸ್ ಬರುತ್ತೆ ಅಂತ ಹೇಳ್ಬೋದು ಅಪ್ಲೈ ಮಾಡಿದ್ರೆ. ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಹೆಂಗೆ ಅಪ್ಲೈ ಮಾಡಿದ ಕೂಡಲೇ ಫೇರ್ನೆಸ್ ಬರುತ್ತೋ ಅದೇ ಥರ ಇದು ಇನ್ಸ್ಟಂಟ್ ಫೇರ್ನೆಸ್ ಬರುತ್ತೆ. ಜೊತೆಗೆ ನಿಮಗೆ ಮುಖದಲ್ಲಿ ಬಂಗು ಪಿಗ್ಮೆಂಟೇಷನ್ ಏನಿರುತ್ತೆ, ಹೈಪರ್ ಪಿಗ್ಮೆಂಟೇಷನ್ನ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಲೈಟರ್ ಶೇಡ್ ಮಾಡ್ತಾ ಹೋಗುತ್ತೆ. ಇದ್ರ ಜೊತೆಗೆ ಸ್ಕಿನ್ ಕಾಂಪ್ಲೆಕ್ಷನ್ ಇಂಪ್ರೂವ್ ಆಗುತ್ತೆ. ಇದಷ್ಟೇ ಅಲ್ಲದೆ ಈ ಪಿಂಪಲ್ಸು, ಪಿಂಪಲ್ ಮಾರ್ಕ್ಸು ಅಥವಾ ಏನೇ ಕಲೆಗಳು ಎಲ್ಲ ಮುಖದಲ್ಲಿ ಇತ್ತು ಅಂದರೂ ಅದು ಆದಷ್ಟು ಬೇಗನೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಜನ ಕ್ರೀಮ್ಸ್ನ ಬೈ ಮಾಡಿದ್ದೀರಾ. ಸೊ ನನಗೆ ಒಂದೊಂದ್ಸರಿ ಇನ್ ಬಿಟ್ವೀನಲ್ಲಿ ಕ್ರೀಮ್ ಸ್ಟಾಕ್ ಸಿಗದೆ ಇದ್ದಾಗ ನಾನು ಒಂದಷ್ಟು ಜನದ ಹೋಲ್ಡ್ ಮಾಡಿದ್ದು ಇದೆ. ಬಟ್ ಈ ಥರ ಸಿಕ್ಕಿದಾಗ ನಿಮ್ಗೆ ಆರ್ಡರ್ಸ್ ಪ್ಲೇಸ್ ಮಾಡ್ತೀನಿ. ಇವಾಗ ನೋಡಿ, ಬಲ್ಕ್ ಕ್ವಾಂಟಿಟಿ ಅವೈಲಬಲ್ ಇದೆ. ಇದ್ರ ಜೊತೆಗೆ ಹೇರ್ ಆಯಿಲ್ನ ಕೂಡ ಬುಕ್ ಮಾಡಿಕೊಂಡ್ರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನಮ್ಮದೇ ಆದ ಹೇರ್ ಆಯಿಲ್ ಏನಿದೆ ಅದನ್ನು ಕೂಡ ನೀವು ಆರ್ಡರ್ ಪ್ಲೇಸ್ ಮಾಡಿಕೊಂಡ್ರೆ ಕ್ರೀಮ್ಸ್ ಜೊತೆ ಹೇರ್ ಆಯಿಲ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರಿಗಾದ್ರೂ ಬೇಕೆಂದ್ರೆ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಇದ್ರ ಜೊತೆ ಸ್ಮಾಲ್ ಕ್ರೀಮ್ ಇದೆ, ಆಮೇಲೆ ಕೇಸರ್ ಸೋಪ್ ಇದೆ, ಹನಿ ಸೋಪ್ ಇದೆ.
ಜೊತೆಗೆ ಲಿಪ್ ಬಾಮ್ ಕೂಡ ಅವೈಲಬಲ್ ಇದೆ. ನಿಮ್ಗೆ ಅದರಲ್ಲಿ ಯಾವುದೇ ಬೇಕು ಅಂದರೂ ವಾಟ್ಸಪ್ ಮಾಡಿ ಡೀಟೇಲ್ಸ್ನ ತಗೋಬೋದು. ಸೊ ಇದಿಷ್ಟು ಇವಾಗ ಅವೈಲಬಲ್ ಸ್ಟಾಕು. ನೈಟ್ ಕ್ರೀಮ್ನು ಡೇ ಕ್ರೀಮ್ನು ಎರಡು ಜೊತೆಲಿ ಯೂಸ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಹಾಗೆ ಸ್ಕಿನ್ ತುಂಬ ಚೆನ್ನಾಗಾಗತ್ತೆ. ಮದುವೆ ಸೀಸನ್ ಇದೆ, ಮದುವೆಗಳಿಗೆ ಹೋಗ್ಬೇಕು, ಸ್ವಲ್ಪ ಏನಾದರೂ ಶೇಡ್ ಲೈಟ್ ಆಗಬೇಕು, ಸ್ಕಿನ್ ಕ್ಲಿಯರ್ ಆಗಬೇಕು ಅನ್ನೋರು ಈ ಕ್ರೀಮ್ ಯೂಸ್ ಮಾಡ್ಬೋದು. ನಾನು ಪರ್ಸ್ನಲ್ ಆಗಿ ಈ ನೈಟ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಸ್ಮಾಲ್ ಕ್ರೀಮ್ ಒಂದು ಬರುತ್ತೆ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಬೇರೆ ಬೇರೆ ಕಡೆಯಿಂದ ಆ ಶಾಪ್ಗೆ ವಿಸಿಟ್ ಮಾಡಿ ತಗೊಂಡಿದ್ದೀರಾ. Thank you so much. ಈಗ ಆಲ್ರೆಡಿ ಸ್ಮಾಲ್ ಕ್ರೀಮ್ ಬಂದ ತಕ್ಷಣ ಕೊಡಿ ಮೇಡಮ್ ಅಂತಾನು ತುಂಬಾ ಜನ ಹೇಳ್ಬಿಟ್ಟು ಹೋಗಿದ್ದೀರಾ. ಸೊ ಈ ಸ್ಟಾಕು ನಮ್ಗೆ ಒಂದು ವೀಕಲ್ಲಿ ಸೋಲ್ಡ್ ಔಟ್ ಆಗುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ Yash fashion WhatsApp number display ಆಗ್ತಾ ಇದೆ. ಸೊ ಕ್ರೀಮ್ ಡೀಟೇಲ್ಸ್ನ ಅಂದರೆ ಇವಾಗ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಏನೆಲ್ಲ ಯೂಸ್ ಆಗುತ್ತೆ ಅನ್ನೋದು. ಈ ಡಾರ್ಕ್ ಸರ್ಕಲ್ ಇರ್ಬೋದು, ಅಥವಾ ನೆಕ್ ಏರಿಯಾ ಬ್ಲ್ಯಾಕ್ ಆಗಿರ್ಬೋದು, ಅಥವಾ ಸ್ಕಿನ್ನಲ್ಲಿ ಎನಿ ಅಂದರೆ ಡಿಸ್ಕಲರೇಷನ್ ಇರ್ಬೋದು, ಇದೆಲ್ಲದಕ್ಕೂ ಇದು ಕ್ಯೂರ್ ಆಗುತ್ತೆ. ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಗೆ ಆಲ್ರೆಡಿ ಆಲ್ಮೋಸ್ಟ್ ಒನ್ ಇಯರಿಂದನೂ ಇದ್ರ ಬಗ್ಗೆ ಡೀಟೇಲ್ಸ್ ಶೇರ್ ಮಾಡಿದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. So forget about our background. So ಮದುವೆ ಸೀಸನ್ ಆಗಿರೋದ್ರಿಂದ ನಮಗೂ ಜಾಸ್ತಿ ಬೊಟಿಕ್ ಆರ್ಡರ್ಸ್ ಇರೋದ್ರಿಂದ ಹಿಂಗಿರುತ್ತೆ ಬ್ಯಾಕ್ಗ್ರೌಂಡ್ ಅಷ್ಟೇ. ಸೊ ಎಸ್ ಅಷ್ಟೇ. Thank you, thanks for watching. ನಮಸ್ಕಾರ.